ಚಾಲೆಂಜಿಂಗ್ ಸ್ಟಾರ್ Darshan ಮತ್ತು ನಿರ್ಮಾಪಕ ಉಮಾಪತಿ ಶ್ರೀನಿವಾಸ ಗೌಡ ಅವರ ನಡುವಿನ ಕಾಟೇರ ಚಿತ್ರದ ಟೈಟಲ್ ಜಟಾಪಟಿ ಮತ್ತಷ್ಟು ತಾರಕಕ್ಕೇರಿದೆ. ಕಾಟೇರ ಚಿತ್ರ ಐವತ್ತು ದಿನ ಪೂರೈಸಿದ ಸಂಭ್ರಮಾಚರಣೆಯಲ್ಲಿ ಪ್ರಸನ್ನ ಥಿಯೇಟರ್ನಲ್ಲಿ ಆಯೋಜನೆ ಮಾಡಿದ್ದ ಕಾರ್ಯಕ್ರಮದಲ್ಲಿ ನಟ Darshan ರವರು ಉಮಾಪತಿ ಗೌಡಗೆ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಅಯ್ಯೋ ತಗಡೆ, ಯಾಕೆ ನನ್ನ ಕೈಲೇ ಬಂದು ಗುಮ್ಮಿಸ್ಕೊತ್ತೀಯಾ, ಗುಮ್ಮಿಸ್ಕೋಬೇಡ ಅಂತ ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಅಷ್ಟು ಮಾತ್ರವಲ್ಲ, ಕಾಟೇರ ಚಿತ್ರದ ಟೈಟಲ್ ಅನ್ನ ಕೊಟ್ಟಿದ್ದೇ ನಾನು, ರಾಬರ್ಟ್ ಟೈಟಲ್ ಕಥೆ ಕೊಟ್ಟಿದ್ದು ನಾನು ಅಂತ ಹೇಳಿ ಉಮಾಪತಿ ಗೌಡ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಮಾಪತಿ ಗೌಡ ಕೂಡ Darshan ರವರಿಗೆ ತಿರುಗೇಟನ್ನ ಕೊಡುವಂತಹ ಕೆಲಸವನ್ನ ಮಾಡಿದ್ರು. ಯಾರ ಬೆದರಿಕೆಗೂ ನಾವು ಹೆದರುವುದಿಲ್ಲ ಅಂತ ಹೇಳಿದ್ರು. ಸಮಯ ಬಂದಾಗ ಎಲ್ಲದಕ್ಕೂ ಕೂಡ ಉತ್ತರವನ್ನ ಕೊಡ್ತೀನಿ ಅಂತ ಉಮಾಪತಿ ಗೌಡ ತಿಳಿಸಿದ್ರು. ಇದೀಗ ನಟ Darshan ವಿರುದ್ಧ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ದೂರು ದಾಖಲಾಗಿದೆ. Darshan ರವರು ಬಳಕೆ ಮಾಡಿದ ಪದಕ್ಕೆ ಆಕ್ಷೇಪ ವ್ಯಕ್ತವಾಗಿದ್ದು, Darshan ಪದ ಬಳಕೆಗೆ ಕರ್ನಾಟಕ ಪ್ರಜಾಪರ ವೇದಿಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿ ಫಿಲ್ಮ್ ಚೇಂಬರ್ಗೆ ದೂರು ಕೊಟ್ಟಿದೆ. ನಟ Darshan ರವರು ಉಮಾಪತಿ ಗೌಡ ಅವರಿಗೆ ಗುಮ್ಮಿಸ್ಕೋತೀಯ ಅಂತ ಬೆದರಿಕೆ ಹಾಕಿದ್ದು, ಇದು ಕಾನೂನು ಬಾಹಿರವಾಗಿದ್ದು ಕೂಡಲೇ ನಟ Darshan ನಿರ್ಮಾಪಕರಿಗೆ ಕ್ಷಮೆಯಾಚಿಸಬೇಕು. ಇಲ್ಲದೇ ಇದ್ರೆ ಕರ್ನಾಟಕ ಪ್ರಜಾಪರ ವೇದಿಕೆ ಮತ್ತು ನೂರಾರು ಸಂಘಟನೆಗಳುಳ್ಳ ಕನ್ನಡಿಗರ ಒಕ್ಕೂಟದ ವತಿಯಿಂದ Darshan ಮನೆ ಮುಂದೆ ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಸಹ ಕೊಡಲಾಗಿದೆ. ಇನ್ನು Darshan ರವರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿರುವಂತಹ ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯ ಅಧ್ಯಕ್ಷ Darshan ರವರು ಏನು ಅನ್ನೋದು ಗೊತ್ತಿದೆ, ಅವರ ಬಂಡವಾಳ ಗೊತ್ತಿದೆ. ಹಾಗಾಗಿ Darshan ರವರು ಕ್ಷಮೆ ಯಾಚಿಸಬೇಕು, ಅವರ ವಿರುದ್ಧ ಕ್ರಮ ಆಗಬೇಕು ಅಂತ ಹೇಳಿ ಆಗ್ರಹಪಡಿಸಿದ್ದಾರೆ.